ಓಕೆ, ದಾಮೋದರ್ ಅಂತ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಈ ವಿಚಾರ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ. ದಾಮೋದರ್ ಅವರೇ ನಮಸ್ತೆ. ಓಕೆ, ಕ್ರೀಡಾ ವಿಶ್ಲೇಷಕರು, ಹಿರಿಯ ಪತ್ರಕರ್ತರು ದಾಮೋದರ್ ಅವರೇ ನಮಸ್ತೆ. ಶ್ರುತಿ ಮಾತಾಡ್ತಾ ಇದ್ದೀನಿ. ಹೇಗೆ ಅನಿಸ್ತಾ ಇದೆ ಫೈನಲ್ ಮ್ಯಾಚ್? ಅಂತೂ ಇಂತೂ ಕಪ್ ನಮ್ದು. ಫಸ್ಟ್ ರಿಯಾಕ್ಷನ್ ಕೇಳಿಸ್ತಾ ಇಲ್ವಾ? ಓಕೆ, ಕೇಳಿಸ್ತಾ ಇಲ್ಲ. ಒಂದ್ ಸೆಕೆಂಡ್, ಮತ್ತೆ ಅವ್ರನ್ನ ಕನೆಕ್ಟ್ ಮಾಡುವಂತ ಪ್ರಯತ್ನ ಮಾಡ್ತೀವಿ. ದಾಮೋದರ್ ಕ್ರೀಡಾ ವರದಿಗಾರರಾಗಿ ಕೆಲಸ ಮಾಡಿದ್ದಾರೆ, ಹಿರಿಯ ಪತ್ರಕರ್ತರು, ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ಮೋಸ್ಟ್ಲಿ ನಿನ್ನೆ ಫೈನಲ್ ಮ್ಯಾಚ್ ಬಗ್ಗೆ ಹಲವು ವಿಶೇಷತೆಗಳನ್ನು ಅವ್ರು ಮಾತನಾಡಬಹುದು. ಹಾಗಾಗಿ ಮತ್ತೊಮ್ಮೆ ಅವ್ರನ್ನ ಕನೆಕ್ಟ್ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತೀವಿ, ಅವರು ಕೇಳಿಸ್ತಾ ಇಲ್ಲ ಅಂತ. ಆರ್ಯವರ್ಧನ್ ಅವರೇ, ಇವತ್ತು ಸೆಲೆಬ್ರೇಷನ್ ಬೆಂಗಳೂರು, ದೀಪಾವಳಿ ಹಬ್ಬ ನೋಡೋದಕ್ಕೆ ಸಿಗ್ಬೋದಾ ಇವತ್ತು?
ಇಲ್ಲ, ನಿನ್ನೆಲ್ಲ ದೀಪಾವಳಿ ಹಬ್ಬಕ್ಕಿಂತ ಗ್ರ್ಯಾಂಡ್ ಮಾಡಿದ್ದಾರೆ.
ಮಾಡ್ಬಿಟ್ಟಿದ್ದಾರೆ.
ನಾನೇ ನೋಡಿದ್ನಲ್ವಾ, ನಾನು ನನ್ನ ಮಗಳು ಎಕ್ಸಾಕ್ಟ್ ನಾನು ಬಂದು ಇಲ್ಲಿ ಗ್ಯಾರಂಟಿ ಟಿವಿ ಹತ್ರ ಬಂದಿದ್ದೆ.
ಹಾ, ನೀವು ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ? ಓ, ನಾವು ಫುಲ್ ಸೆಲೆಬ್ರೇಷನ್ ಬಿಡಿ ನಮ್ದು. ಹಾ ಹಾ ಓಕೆ, ಹಾ
ಹೌದು, ನಾನು ಇಲ್ಲಿ ಬಂದಿದ್ದೆ. ನಾವು ರಾಧಾಹಿರೇಗೌಡರೆಲ್ಲ ಮಾತಾಡಿ, ನನ್ನ ಮಗಳಿಗೆ ಕ್ರೇಜ್ ಇದೆಲ್ಲ, ನನ್ಕಿಂತ ನನ್ನ ಮಗ, ನಾನು ಪಬ್ಲಿಕ್ ಜೊತೆ ಜಾಸ್ತಿ ಹೋಗಲ್ಲ, ಮುತ್ತಾಕೇತಾರೆ ಅಂತ ಭಯ, ಅಷ್ಟೊತ್ತಿನೆಲ್ಲ ಡ್ರಿಂಕ್ಸ್ ಮಾಡಿರ್ತಾರೆ ಅಂತ.
ಹಾ
ನನ್ನ ಮಗಳಿಗೆ ಆ ಥರ ಏನಪ್ಪ ಅಂದು ನಾನು ನನ್ನ ಮಗಳು ತಗೊಂಡು ಇಲ್ಲಿ ಯಶವಂತಪುರ ಸುತ್ಕೊಂಡು, ಮತ್ತು MG ರೋಡೆಲ್ಲ ಸುತ್ಕೊಂಡು, ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಸುತ್ಕೊಂಡು, ಮತ್ತು ನಮ್ಮ ಮಗಳಿಗೆ ಕಾಫಿ ಇಷ್ಟ ಅವಳಿಗೆ, ಕಾಫಿ ಡೇಲಿ ರೆಗ್ಯುಲರ್ ಕಾಫಿ ಕುಡಿಸಿ, ಅಲ್ಲಿ ಹೋದಾಗ ರೂಪೇಶ್ ಶೆಟ್ಟಿ, ನಾನು ಮತ್ತು ಅಮೂಲ್ಯ ಎಲ್ಲ ಒಟ್ಟಿಗೆ ಸಿಕ್ತು.
ಹೌದು, ಹಾ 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 ಓ ಹ್ಞೂ
ಬಿಗ್ ಬಾಸ್ ಎಲ್ಲರೂ ಅಲ್ಲೇ ಸಿಕ್ಕಿ ಸಖತ್ ಮಾತಾಡಿ, ಅಲ್ಲೂ ಕೂಡ ವೀಡಿಯೋ ಎಲ್ಲ ಮಾಡಿದ್ರು.
ಹಾಂ ಹಾಂ
ಸಖತ್ ಕ್ರೌಡು. ಅದರಲ್ಲಿ ಕೂಡ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಇದೆಯಲ್ಲ, ಅಲ್ಲಿ ಓಡಾಡೋಕ್ಕೆ ಜಾಗ ಇರಲ್ಲ.
ಹಾಂ
ಯಾಕಂದ್ರೆ ಅಲ್ಲಿ ಹೈಯೆಸ್ಟ್ ಬ್ಲಾಕ್ ಆಗೋಯ್ತು ಅಂದ್ರೆ ಹೆಂಗೆ ಅಂದರೆ, ಇಲ್ಲಿಂದ ಒಂದು 500 ಮೀಟ್ರ್ ಹೋಗೋಕ್ಕೂ ಕೂಡ ನಿಮ್ಗೆ 1 ಅವರ್ ಬೇಕಾ, ಹಂಗೆ ಕಾರ್ ಪಾರ್ಕಿಂಗ್ ಜಾಮ್ ಆಗಿದ್ದು, ಜನ ಫುಲ್ ಕೂಗಾಡ್ತಾ ಇದ್ರು, ಕ್ರೇಜು.
ಓ ಹಾಂ ಹಾಂ
ನನ್ನ ಮಗಳು ಪಾಪ ಎಂಜಾಯ್ ಮಾಡ್ತಾಯಿದ್ರು. ವಿಧಾನಸೌಧದ ಮುಂದೆ ಅಂತೂ ಫುಲ್ ಅಡ್ಡ ಒನ್ ವೇಲ್ ಬರ್ತಾಯಿದ್ರು ವಿಧಾನಸೌಧದಲ್ಲಿ.
ಹಾಂ
ನಾನು ಅನ್ಕೋತಿದ್ದೆ ಪೊಲೀಸ್ನವ್ರು ಎಲ್ಲೋಗಿದ್ದಾರಪ್ಪ ಅಂತ. ಯಾಕಂದ್ರೆ ಒಬ್ಬೊಬ್ಬರೇ ಬರೋರು ಇರ್ತಾರೆ ಅರ್ಜೆಂಟಲ್ಲಿ, ಇವ್ರಿಗೆಲ್ಲ 4-5 ಜನ ಇರ್ತಾರೆ.
ಹೌದು, ಮೋಸ್ಟ್ಲಿ ನೀನು ಅದೇ ಪೊಲೀಸರಿಗೆ ದೊಡ್ಡ ಮಟ್ಟ ಸವಾಲಾಗಿತ್ತು ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡೋದು.
ಹೌದು, ಅದು
ನಾನು ನಿನ್ನೆ ರಾತ್ರಿ ಎಲ್ಲ ಹೊರಗಡೆ ಇದ್ವಿ, ಸೆಲೆಬ್ರೇಷನ್ ನೋಡ್ತಾ ಇದ್ವಿ, ಮ್ಯಾಚ್ ನೋಡ್ತಾ ಇದ್ವಿ. ಯಾವ ಗಲ್ಲಿಗೆ ಎಂಟ್ರಿ ಕೊಟ್ಟರು ಕೂಡ ಅಲ್ಲಿ ಅತಿ ದೊಡ್ಡ ಟೀಮ್ ಕಾಣಿಸೋದು RCB.
ಹೌದೌದು.
ಎಲ್ಲೇ ಹೋಗ್ಲಿ ಬರ್ಲಿ ನಿನ್ನೆ ಜಸ್ಟ್ RCB RCB ಅದೇ ಘೋಷಣೆಗಳು ಕೇಳೋದಕ್ಕೆ ಸಿಕ್ಕಿದ್ದು
ನಾನು ನಿನ್ನೆ ಫಸ್ಟ್ ಟೈಮು ಈ ಅಭಿಮಾನಿ ಕ್ರೇಜ್ ಅನ್ನೋದನ್ನ ನೋಡಿದ್ದು.
ನೋಡಿದ್ದು. ಕರೆಕ್ಟ್.
ಅಂದ್ರೆ ಯಾಕಂದ್ರೆ ನಾವು ಅಸ್ಟ್ರಾಲಜಿಲಿದ್ದು ನಮಗೆ ಹೇಳ್ತಾರೆ, ಅಂದ್ರೆ ಕ್ರೌಡ್ ಜೊತೆ ಹೋಗಿರೋದು ಕ್ರೇಜ್ ಅಮ್ಮಮ್ಮ ಅಂದ್ರೆ.
ಹಾ ಹೌದು,
ನಿನ್ನೆ ಇಡೀ ಎಲ್ಲಾರು ಅಂದ್ರೆ ಬೆಂಗಳೂರು ಏನಕ್ಕಂದ್ರೆ ವಿರಾಟ್ ಕೊಹ್ಲಿ ಬೆಂಗಳೂರಲ್ಲ, ಬಹಳ ಅವರು ಪಂಜಾಬರು, ಆದ್ರೆ ಅವರು ಆಡೋದು ಡೆಲ್ಲಿಗೆ.
ಹಾ ಹೌದು, ಹಾ.
ಆದ್ರೆ ಹಾಂ
ನಾನು ಆಗಲೇ ಸುನಿಲ್ ಅವ್ರಿಗೆ ಒಂದು ಮಾತು ಕೇಳ್ತಾ ಇದ್ದೆ, ಅದೇ ನಮ್ಮ ದೇಶದವರಲ್ಲ ಅದರ ಮಾಲೀಕರು, RCB ಮಾಲೀಕರು, ಬಟ್ ಫೈನಲ್ ಅಂದರೆ ಸ್ಟಾರ್ಟಿಂಗ್ ನಮ್ಮ ದೇಶದವರಾಗಿದ್ರು ಕೂಡ ಈಗ ಇನ್ವೆಸ್ಟ್ಮೆಂಟ್ ಎಲ್ಲ ವಿದೇಶದಿಂದ ಇದೆ ಅಂತ.
ಹಾಂ.
ಆದರೂ ಕೂಡ ಕ್ರೇಜ್ ಕಡಿಮೆ ಆಗಿಲ್ಲ ನೋಡಿ. ಅಭಿಮಾನಿಗಳು ಇನ್ನೂ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಿದ್ದಾರೆ ಹೊರತು, ಆ ಕ್ರೇಜ್ ಜಾಸ್ತಿ ಆಗ್ತಾ ಇತ್ತು ಹೊರತು ಕಡಿಮೆ ಆಗಿಲ್ಲ. ಅವ್ರು ಹೇಳ್ದಂಗೆ ಈ ಸಲ ಕಪ್ಪು ಗೆದ್ದಿದ್ದೀವಿ, ಸ್ವಲ್ಪ ಏನಾದರೂ ಆ ಕ್ರೇಜ್ ಕಡಿಮೆ ಆಗುತ್ತಾ ಮುಂದಿನ ವರ್ಷಕ್ಕೆ, ಅದು ಗೊತ್ತಿಲ್ಲ.